ಏ ಬಿಡ್ರ, ನಿಮ್ ಅಮ್ಮರ ಹಸಿ ಬಿಡ್ರಿ, ಕೈ ಬಿಡ್ರಿ. ಯಪ್ಪಾ ದೇವ್ರ, ನಿಮ್ ಸವಾಸನ ಬ್ಯಾಡಪ್ಪ ದೇವ್ರ. ನಿಮ್ ಜಗಳಾರ ಮಾಡ್ರಿ, ಏನಾರ ಮಾಡ್ರಿ, ಬುದ್ಧಿ ಆಡ್ಕೊಂತ ಹಾಳಾಗ್ ಹೋಗ್ರಿ.
ಏ ಅಲ್ಲೋ ಸೌಕಾರ, ಏ
ಚಪ್ಪಲ್ ತಗೊಂಡ್ ಹೊಡಿತೀರ ಮಕ್ಕಳ್ರೆ. ಮತ್ತೆ ನಿಮ್ ಇನ್ನೊಮ್ಮೆ ಕರ್ದ್ರ
ಸಾವ್ಕಾರ ಇರುವಲ್ತ್ ಬರ್ರಿಪ್ಪ, ಹಂಗ ಮಾಡ್ಬೇಡ ಬರ್ರಿ.
ಅಲ್ಲಲೇ ಪಕ್ಕೀರ, ಈ ನಮನಿ ಮಾಡ್ರ ಹೆಂಗ? ಕೈ ಪೈ ಎಲ್ಲಾ ಜಗ್ಗಾಡತ್ರಿ, ಮುಕ್ಕಳ್ಯಾ ಮುಳು ಮುರಿದು ಏನ್ ಮಾಡಾರು? ಕೈಗೆ ಮುರಿತ ಯಾವ ಜವಾಬ್ದಾರಿ ಅದಕ್ಕ?
ಇಲ್ ಬರ್ರಿ ಸಾವ್ಕಾರ, ಇದೊಂದ್ಸಲ ಇರುವತ್ ಬರ್ರಿ ಇದೊಂದ್ಸಲ.
ಹಾ ಹೇಳ್ರಿ. ಏ ಒಲಿ ಮಾರ,
ಏ
ಏ ಬರ್ರಿ, ಹಂಗ
ನಿಮ್ದು
ಸೌಕಾರ, ಏ
ಮಾಡ್ಬೇಡ ಬರ್ರಿ ಸಾವ್ಕಾರ.
ನಿಮ್ ನ್ಯಾಯ ಹರಿದು ಬೇಡ, ನಿಮ್ದು ಹರಿದು ಬೇಡ, ಏನು ಬೇಡ ಬೇಡ ನನಗ.
ಅಲ್ಲ, ಏ ಏ ಸೌಕಾರ, ಏ ಏ ಏ ಕಕ್ಕ, ಹುಚ್ಚೋಳೆ ಮಗನ ಮುದುಕಾಗಿ ಗೊತ್ತಾಗುಲ್ಲ.
ಪಕ್ಕ ಇನ್ನೇನು ಕರಿಯಾಕನ ಹೋಗ್ಬೇಡ.
ಏ ಸೌಕಾರ, ಏ ಏ ಸೌಕಾರ, ಏ ಏ
ಏ ಕೈಯೇ ಬಿಟ್ಬಿಡ್ರಿ ನಾನು, ನಿಮ್ಮ ಸವಾಸನ ಸಾಕು ನಂಗ. ಯಾವ ಎಂತಾರ್ರಿ ನೀವ್? ಹೆಂಗ ಜಗಳ ಮಾಡೋದದ ಏನ್ ತಾನ? ನಿಮ್ ನ್ಯಾಯ ಬಗ್ಗೆ ಹರಿಯಾಕ ಬಂದ್ರ ನನ್ನ ಕಡೆ ಕುಂದಿರ್ತಿದ್ರಿ, ನನ್ ಕೈ ಕಾಲ್ ಮುರಿದಿರಿ, ಯಾವ ಜವಾಬ್ದಾರಿ?
ಇಲ್ ಬರ್ರಿ ಸಾವ್ಕಾರ.
ನಾನು ಏನ್ ಮನ್ಯಾಗ ಹೊಯ್ಕೋತಾಳ ನಾನೇ ಹೆಸರ್ಲೆ.
ಏ ಹಂಗ ಮಾಡ್ಬೇಡ್ರಿ ಅಪ್ಪ.
ಇದು ನಂಬರ್ ಒಂದು ಹೋದ.
ಏ ಸಾವ್ಕಾರ ಜಗಳ ಬಗೆಹರ್ಸಕ್ ಬಂದಾರ.
ಮುಕುಳ ಮುಳ್ ಮುರ್ದಿತ್ತಂತಲ್ಲ ಸೌಕಾರ ಇಲ್ಲಿ.
ಸಿಗಿ ಸಿಗಿ. ಏ ಮುರ್ದತ್ ಮತ್ತ ಕೈ ಕಾಲು ಮುರಿತಿದ್ರಿ ಹರಿತಿ ತಮ್ಮರ್ಯ.
ಏ
ಇಲ್ಲ, ಅದೇನ ತಲಿ ಕೆಡ್ಸ್ಕೊಬಾರ್ದು ಸೌಕಾರ. ಇವು ಹುಡುಗರ ಎಲ್ಲಾ ಕೂಡಿ ಅಣ್ತಮ್ಮನ ಇವು ಮುದುಕ
ಬ್ಯಾಡ ಬ್ಯಾಡ, ನಿಮ್ ಸವಾಸನ ಬ್ಯಾಡ ನಂಗೆ.
ಇಲ್ ಬರ್ರಿ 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 ಸಾವ್ಕಾರ, ಬರ್ರಿ ಸಾವ್ಕಾರ.
ಏನ್ ಸುಳಿ ಮಗ ಬುದ್ಧಿ ಸರಿ ಇಲ್ಲಿ ಒಂದ ಏನ್ ತಲಿ ಕೆಡ್ಸ್ಕೊಬೇಡ ನಡಿಯಪ್ಪ.
ನೋಡ್ ಪಕ್ಕೀರ, ನಾ ಹೇಳ್ದಂಗ್ ಕೇಳಿ, ನಾ ಹೇಳಿದಕ್ಕೆಲ್ಲ ಹ್ಞೂ ಅಂದ್ರಿ ಎಲ್ಲಾ ಸರಿ ಮಾಡಿ ಕೊಟ್ಟ ಹೊಕ್ಕನೆ.
ಹಾ ಹಾ
ಮತ್ ನೀವ್ ಜಗ್ಗಾಡೋದ್ ಮಾಡಿನಿ ಕೇಳೋದ್ ಮಾಡಿನಿ ಅಂದ್ರ ನನ್ ಕೈಲಿ ನಿಗುಲಪ್ಪ ಅಪ್ಪ.
ಇಲ್ ತೋರಿ ಸಾವ್ಕಾರ, ನಾ ಯಾಕ ಹಂಗ ಮಾಡಾಕ್ ಹೋಗುನು, ಏನ್ ಮಾಡುದು ತೋರಿ.
ಏನ್ ನಿಮ್ ಹುಡುಗರು ಎಲ್ಲಾ ವಾಹನ ಅದಾವು, ಅವೆಲ್ಲಾ ಹೇಳಿದ್ ಕೇಳಾರಲ್ಲ ಬಿಡಾರಲ್ಲ, ಇದೆಲ್ಲಾ ಸಟ್ ಆಗುದಿಲ್ಲ.
ಇಲ್ ತೋರಿ ಹಂಗೆ. ಹಾ ಇಲ್ ತೋರಿ, ನಾವೆಲ್ಲ ಗಪ್ ಹೇಳ್ಕೋತ.
ನಾ ಹೇಳ್ದಂಗ ಇಬ್ರು ಹ್ಞೂ ಅಂದ್ರೆ ಸರಿ ಮಾಡಿ ಕೊಟ್ಟ ಹೊಕ್ಕನೆ ಇದನ್ನ.
ಹಾ ಹಾ
ಮತ್ ಇದ ನಮ್ಮನಿ ನೀವು ಹಾಂಟ ಮಾಡಿ ಮಾಡೋದಾದ್ರ ನನ್ ಕೈಲಿ ನಿಗುದಿಲ್ಲ.
ಆತ್ ತೋರಿ, ಸರಿ ಮಾಡಿಬಿಡ್ರಿ ಸಾವ್ಕಾರ.
ನೋಡ್ಪಾ ಪಕ್ಕೀರ, ಸೀದಾ ಮಾಡಿ ಕೊಟ್ಟ ಹೊಕ್ಕನೀಗ.
ಹಾ ಆಯ್ತ್ ಆಯ್ತ್ ಸಾವ್ಕಾರ, ಹಾ ಕರೆಕ್ಟ್ ನೋಡಿ ಹಾ ಹಾ ನೋಡ್ರಿ ನೋಡ್ರಿ ಸೀದಾ ನೋಡ್ರಿ ಎಲ್ಲಿ ಬರ್ತೈತಿ.
ನಾ ಹೇಳಿದಕ್ ಹ್ಞೂ ಅಂದ್ಬಿಡ್ರಿ. ನಾ ಎಲ್ಲಿ ಇಡ್ತಾನೆ ಅದಕ್ ಹ್ಞೂ ಅಂದ್ಬಿಡುದ. ನಾ ಕರೆಕ್ಟ್ ನೋಡಿ ಕಾಸು ಇಡ್ತಾನ ಅದನ್ನ. ಅದಕ್ ಹ್ಞೂ ಅಂದ್ಬಿಡ್ರಿ. ಅದಾನ ಕುಡ್ಸಲ್ ಕಲ್ಲಲ್ಲಿ ಕಾಣತತಿ,
ಆಯ್ತ್. ಹಾ ಆಚೆ ಕಡೆ ಮೊನ್ನೆ ನೀವು ಹೋಗುದು ಹೋಗಿರಲ್ರಿ.
ಇದು ಆಸೆ ಐತಿದ.
ಹಾ ನೋಡಿ ಸೀದಾ ಮಾಡ್ಕೋರಿ.
ಸಾವ್ಕಾರ, ಪಾಲ್ ಮಾಡುದು ಮಾಡ್ತೀರಿ, ಕರೆಕ್ಟ್ ಇಡುದು ಇಡ್ತೀರಿ.
ಆಯ್ತ ಆಯ್ತ.
ಆದ್ರ ಒಂದ್ ಗಾಡಿಗೆ ಸುಣ್ಣ ಒಂದ್ ಗಾಡಿಗೆ ಬೆಣ್ಣಿ ಮಾಡಕ್ ಹೋಗ್ಬೇಡ್ರಿ
ಇಲ್ಲಪ್ಪ, ಹಂಗ ಮಾಡುದಿಲ್ಲ ತಮ್ಮ.
ಮಾಡ್ರಿ ಮಾಡ್ರಿ.
ತೋಲೆ ತಮ್ಮ, ಕಲ್ಲಿ ಅಬಿಸಿಡಿ
ಸಾವ್ಕಾರ, ಈ ಕಾಲ ಮುಟ್ಟಂಗಿಲ್ಲ, ನೀವೇ ಎತ್ತಿಡ್ಬೇಕ್ರಿ ಅದನ್ನ.
ಹೇಳ ಹಡ್ಸಿ ತಮ್ಮರ. ಏನ್ ಲೇ ನಿಮ್ ಕಾಲ ಸಿಕ್ಕ ಒದ್ದಾಡೋದಾಗೈತ್ಲ.
ಏ ಯಾರು ಇಡೋಲ್ರಿ ಬಿಡಪ್ಪ.
ಮತ್ತೆ ಏರ್ಸಿಡ್ತಾನು.
ಸಾವ್ಕಾರ. ಅವ್ರು ಹೇಳುದು ಏನ್ ತಪ್ಪಿಲ್ಲ.
ಹಂಗಾರ ಸಾವ್ಕಾರ, ಸಾವ್ಕಾರ
ತಡಿಪ, ನಾನ ಇಟ್ಟು ಬಿಡ್ತಂತಾರ್ರಿ, ನೀವೇ ಜಗಳಾಡ್ಬೇಡ್ರಿ. ನಾನೇ ಇಟ್ಟು ನಿಮ್ ಕಾಲ ಸಾಕಾಗೈತ್ ದೇವ್ರ, ನಿಮ್ ಜಗಳ ಕೇಳಿ ಕೇಳಿ ನಾನೇ ಇಟ್ಟು ಕಾಸು ಕೊಟ್ಟು ಹೊಕ್ಕ ನೀವು.
ಹಾ ನೀವ ಇಡ್ರಿ. ಹಾ ಇಡ್ರಿ ಇಡ್ರಿ ಸಾವ್ಕಾರ.
ನೋಡ್ರಿ ಸಾವ್ಕಾರ, ಒಟ್ಟ ಸೀದಾ ಇರ್ಬೇಕ್ರಿ. ಒಟ್ಟ ಬರಬರ ಐತ್ ನೋಡ್ ಪಕೀರ. ಆ ಮುಂದಿನ ಕಲ್ಲಿ ಸೀದಾ.
ಯಾವ ಲೇವ ಏ ಏ ದುಃಖಿದ ಯಾವ ಲೇವ ಏ ಪಕೀರ ಹಡ್ಜಿತಮ್ಮ ಮಕ್ಕಳ್ರಿ ಏನ್ ಲೇ ಆಗಳ ಹೇಳಿ ನಿಮ್ಗ ನಿಮ್ ಅಮ್ಮರ ಹಡ್ಡಿ ಕೊಂದ್ ಇಡಾರ ನೀವ್ ಯಾವನಾರ. ಹಿಂಗಾದ್ರ ಕೆಲ್ಸ ಆಗಲ್ ನೋಡ್ ಪಕೀರ ಐತ್ ನನಗ.
ಏನ್ ಬೇಯಾಕ್ ಹೋಗ್ಬ್ಯಾಡ್ರಿ, ಇತ್ತ ಬರೀ ಇಲ್ಲಿ ಹೇಳ್ತಾನು. ಯಾರು ಏನು ದುಡಿಲ್ಲ ಬಿಟ್ಟಿಲ್ಲ. ಈ ಕಲ್ ಮೇಲೆ ಹತ್ತಿತ್ತಾಗ ಏನೋ ಬಹುಶಃ ನಿಮ್ದ ಜೋಲಿ ಹೋಗಿದ್ದೀರಿ, ಹದಿನೈದು ತಿಳ್ಕೊಬ್ಯಾಡ್ರಿ. ನಾವ್ ಯಾರು ದುಡಿಲ್ರಿ. ಈ ಮುಂದಿನ ವಿಚಾರ ಮಾಡೋಣ ತಗೋರಿ.
ನೋಡ್ರಿ ಸಾವ್ಕಾರ, ದೊಡ್ಡವಂತ ಕರ್ಸಿದ ಮ್ಯಾಲ ಕರೆಕ್ಟ್ ಮಾಡಿ.
ಹ್ಮ್ ಹ್ಮ್
ಇನ್ ಮ್ಯಾಲತ್ತ ಯಾವ ಇದ್ರಾಗ ತಂಟೆ ತಕರಾರ್ ಬಂದ್ರು ನಿನಗ ಸಂಬಂಧ.
ಹ್ಮ್ ಇದನ್ನ ಇನ್ ಯಾವ ಮುಟ್ಟಕ್ ಹೋಗ್ಬ್ಯಾಡ್ರಿ ಪಕೀರ.
ಮುಟ್ಟುದಿಲ್ರಿ ಸಾವ್ಕಾರ.
ಕುಮಾರ ನೀವು ಮುಟ್ಬ್ಯಾಡ್ರಿ.
ಇಲ್ಲ ಇಲ್ರಿ ಸಾವ್ಕಾರ.
ಈಗ ಹಿಂಗಾದ್ರ ನೀವು ಜಗಳಾಡ್ಕೊಂಡ್ ಕುಂದಿರ್ತೀರಿ. ಇದ ಕಲ್ಲಿದ್ರ ನಮ್ಮ ಮನ್ಯಾಗ 5 ಪುಟ್ಟಿನ ಗೂಟ್ಗಳದಾವ.
ಹಾನ್ರಿ. ಹಾನ್ರಿ.
ನಾಳೆ ತೊಗೊಂಬರ್ನೋನು ತೊಗೊಂಬಂದ್ ಕಾಸ ಹುಗುದ್ ಕಾಸ ಕೊಡ್ತಾನ ನಿಮ್ಗ.
ಹಾ ರೀ. ಆತ್ರಿ ಸಾವ್ಕಾರ, ನೀ ಅನ್ನೋದು ಬರೋಬ್ಬರಿ ಐತ್ರಿ.
ಹ್ಮ್
ಯಾಕಂದ್ರ ಈ ಕಲ್ಲ ಆದ್ರ ಇವು ಇಟ್ಟಿಟ್ ಅದಾವ್ರಿ.
ಹ್ಮ್
ಇಲ್ದ್ರ ಅಕ್ಕಿ ಆ ಕಡೆ ಇರ್ತಾರ, ಇಲ್ದ್ರ ಈ ಕಡೆ ಇರ್ತಾರೆ.
ಹಾ ಅದ ಅದ್ ಗೂಟ್ಗಲ್ ಹೋಗಿದ್ರ ಬರಬ್ಬರಿ ಆಗ್ಬಿಡ್ತದ.
ನೀವ್ ಅನ್ನೋದು ಬರೋಬ್ಬರಿ ಐತ್ರಿ ಸಾವ್ಕಾರ. ನಿಮ್ದಾಗ ಊಟ ತಂದ್ ಇಲ್ಲಿ ಹೋಗುದ್ ಬಿಡೋಣ್ರಿ ಸಾವ್ಕಾರ.
ನಮ್ ಗೂಟನ ಅಟ್ ಮಾಡಾಕ್ ಬರ್ತತ.
ಹ್ಮ್.
ಏನ ಸೌಕಾರ್ದ ದೊಡ್ಡ 5 ಫೂಟಿನ ಗೂಟ ಐತಂತ.
ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು ಬಿಡ್ಲಿ. ಅವ ಏನಾರ ಉಪ್ರಾಟಿ ಸೌಕಾರ ಅದಾನ, ಏನಾರ ತಿಳ್ಕೊಂಡ್ ಗಿಳ್ಕೊಂಡಾನ. ಅವ್ರ ಮನ್ಯಾಗ ರೋಡ್ ಹೋಗ್ಯಾಕ 5 ಫೂಟಿಂದ ಕಲ್ ತಂದಿಟ್ಟಾರಂತ, ಅದನ್ನ ತಂದ್ ಹೋಗಿ ಅನ್ನಾಕತ್ತಾನವ. ಏನ್ ಅನ್ನಕ್ ಹೋಗ್ಬೇಡ, ಮೊದಲ ಉಪ್ರಾಟಿ ಬೇಯಾಕತ್ತಾನವ ಸುಮ್ಮಿರ.
ಏ ಬಾಬಾ, ಸೌಕಾರ್ದೇನೋ 5 ಫೂಟಿನ ಗೂಟ ಐತಂತ ಎದಕ್ ತಂದಾರದನವ್ರ?
ಏ ಅಪ್ಪ, ಅವ್ರು 12 ಕೆಲಸ ರೋಡ್ ಕೆಲಸ ಮಾಡಿಸ್ತಾರು, ಎದಕ್ಕಾರ ಎಲ್ಲಾರ ಏನಾರ ಕೆಲ್ಸಕ್ ತಂದಿರ್ತಾರೋ.
ಹಾ.
ಹಂಗೆಲ್ಲಾ ಅನ್ನಕ್ ಹೋಗ್ಬೇಡ. ಮೊದ್ಲ BP ಸಾವ್ಕಾರ ಐತಿ ಕಪ್ರಿ.
ಹಾ.
ಪಕೀರ ನಿಮ್ ಹುಡುಗರು ಏನ್ ಗೂಟದ ಬಗ್ಗೆ ಏನ್ ಬ್ಯಾರೆ ಬ್ಯಾರೆ ತಿಳ್ಕೊಂಡಾರ ನೋಡೋರ್ಗ ತಿಳಿಸಿ ಹೇಳೋರ್ಗಾರ.
ಇಲ್ಲಾಡ್ರಿ ಸಾವ್ಕಾರ, ಅವಕ್ಕೇನ್ ಗೊತ್ತಾಗೋದು? ಗೂಟ ಅಂದ್ರ ಏನೋ ತಿಳ್ಕೊಂಡಾವ, ಹಂಗೇನ ಏನ್ ತಿಳ್ಕೊಬ್ಯಾಡ್ರಿ. ಅವೇನ್ ಸಣ್ಣ ಮಕ್ಳ ಅದಾವ, ಗಪ್ಪಿರಿ.
ಹೇಳ್ತೇವ್ ತೋರಿ, ಹೇಳ್ತವ.
ಪಕೀರ ಇನ್ನೇನು ಹೊಲದಂತ್ರಿ ಬಗೆ ಹರಿತಿ?
ಎಲ್ಲ ಬಗೆ ಹರಿತಲ್ರಿ.
ನಾ ನಡಿತೇನಂಗಾರ.
ಏನಿಲ್ಲ ಸಾವ್ಕಾರ, ಹೊಲದ ಅಟ್ಟ ಬಗೆಹರ್ದೈತಿ.
ಹ್ಮ್
ಇನ್ನ ಮನಿದ್ ಪಣಿದ ಬಾಳೆದ ಬಾಳ ಐತಿ.
ಹ್ಮ್
ಯಾಕಂದ್ರ ನಮ್ ಕಾಕ ಇವ್ರ ಅನಸ್ ಹೋದಾಗಿಂದಾನ ಇವ ಬರೀ ನಮ್ ತಲಿ ಮೇಲೆ ಟೆಪಿ ಹಾಕುವಂತ ಕೆಲ್ಸನ ಮಾಡ್ಯಾನ.
ಹ್ಮ್
ಇನ್ನ ಬಾಳ ಕೆಲಸ ಐತಿ, ಅಟ್ಟ ಅದನ್ನಟ್ ಮಾತಾಡ್ರಿ, ಮಾತಾಡೆ ಹೋಗ್ಬಿಡ್ರಿ.
ಏನ ಇಲ್ಲೇ ನಿಂದ್ರಿಸಿ ಮಾತಾಡ್ಸಾರೋ ಏನ್ ನೆಳ ಪಿಳಿ ಕರ್ಕೊಂಡ್ ಹೋಗಿ ನೀರ್ ಪಾರ್ ಕುಡಸ್ತಿರೋ?
ಏ ಸಾವ್ಕಾರ, ಅತ್ತ ನ್ಯಾಳೆ ಹೋಗ್ ಬರ್ರಿ ಇಲ್ಲಿ.
ಏ
ಬರ್ರಿ ಬರ್ರಿ ಸಾವ್ಕಾರ ಬರ್ರಿ,
ಬರ್ರಿಪ್ಪ, ಇಲ್ಲೇ ಕುಂದ್ರಿದ.
ಕುಂದ್ರಿ ಸಾವ್ಕಾರ,
ಏ ಬಾತಮ್ಮ, ಇಲ್ಲೇ ಕುಂದ್ರಿ.
ಕುಂದ್ರಿ.
ಹೇಳೋ ಕುಮಾರ, ಎದಕ್ ಕರ್ಕೊಂಡ್ ಬಂದಿಯ?
ನೋಡ್ರಿ ಸಾವ್ಕಾರ, ಸ್ವಲ್ಪ ತಲ್ಯಾಗ ಲಕ್ಷ ಕೊಡ್ರಿ. ಯಾಕಂದ್ರ ಇದು ಇಷ್ಟೋತನ ಆಗಿದ್ ಹೇಳಿದನ ಬೇರೆ, ಇನ್ನು ಮ್ಯಾಲ ಆಗುದನ ಬೇರೆ. 10 ವರ್ಷದಿಂದ ಇವ್ರ ಅಣ್ಣ ಸತ್ ಮ್ಯಾಲ ಇವ ನಮ್ ಕಾಕ ಅದಾನಲ್ಲ ಸುಳಿ ಮಗ, ಇವ ಒಂದ್ ಬೆಳೆ ಹಾನಿನೂ ಕೊಡುವಲ್ಲ. ಆಮ್ಯಾಲ ಹೊಲ ಎಲ್ಲಾ ನಮ್ ಹೆಸರ್ಲೆ ಹಚ್ಚಪ್ಪ, ಮನಿ ಹಚ್ಚ ಅಂತಂದ್ರ ಮಗ ಬರೇ ಮುಂದ್ ದುಡುದ ಮಾಡಾಕತ್ತಾನ. ಒಟ್ಟ ಹೆಂಗ್ ಮಾಡಿ ಬಗೆಹರಿಸ್ತಿರೋ ಹರಸ್ರಿ, ಅದೆಲ್ಲಾ ನಿಮ್ಗ ಬಿಟ್ ಕೊಟ್ಟಿದ್ ನೋಡ್ರಿ.
ಅಲ್ಲೋ ಪಕೀರ, ಮತ್ತ ಅವ್ರ ಹೊಲ ಅವ್ರ ಹೆಸರಲ್ಲಿ ಹಚ್ಚಿ ಕೊಡ್ಬೇಕಲ್ಲ ಅದನ್ನ.
ಏ ಹೋಗ್ರಿ, ಎಲ್ಲಿ ಹೆಸರ್ಲೆ ಹಚ್ಚಿ ಕೊಡ್ತೀರಿ ಇಂಥವ್ರ? ಅಲ್ರಿ, ಇನ್ನೂ ವಯಸ್ಸಕ್ಕಾಗಿಲ್ಲ, ಇಂಥವ್ರ ಹೆಸರ್ಲೆ ಹಚ್ಚಿ ಕೊಟ್ರ ನಾಳೆ ಹೊಲಗಿಲ್ಲ ಮಾರ್ಕೊಂಡ್ರ ಅಂದ್ರ ಏನ್ ಮಾಡುದು?
ಅಲ್ರಿ ಸಾವ್ಕಾರ, ನಮ್ ಹೊಲ ನಮ್ ಹೆಸರಲ್ಲೇ ಮಾಡಿ ಕೊಟ್ರ ನಮ್ಗಿನ್ ಮಾರ್ಕೊಳಕ್ ತಲಿ ಹಾಪ್ ಆಗೈತಿ ಅಂತ ತಿಳ್ಕೊಂಡಿರ್ನ? ನೋಡ್ ಗತ್ತಿ ಅಂತ ತೆಗದ ನೋಡ್ರಿ ನಮ್ ಕಾಕ, ಗತ್ತಿ ಅಂತ ತೆಗದ ನೀವು ಸುಳಿ ಮಗ.
ಏ ಹಡಿಬಿಟ್ಟು ಹಡಿಸಿ ಮಗನ, ನಾ ಯಾಕ್ ಗತ್ ತೆಗ್ಯಾಕ್ ಹೋಗ್ಲಿ? ನಿಮ್ಮಂಗ ಗತ್ ಅದು ತೆಗಿ ಮಗ ಅಲ್ನ.
ಮಾಡ್ಕೊಲ್ಲಿಲ್ಲ ಅಂದ್ರ ಏನ್ ಹರ್ಯಾರ್ದಾರ ಇವ್ರ ಬಾಬಾ.
ಯಾಕ ಒಪ್ಪಕ್ಕಿರ ಎತ್ತರ ಎತ್ತರ ಮಾತಾಡತ್ತಿ, ಯಾಕ ಹಂಗ್ಯಾಕದ? ನೀವು ಏನು ಬಾಯಾಗ ಹಿಡ್ತಾರಲ್ಲ ಹಿಂಗ ಹುಡುಗ ಒಟ್ಟ ಏನ್ ಬುದ್ಧಿ ಪುದ್ಧಿ ಹೇಳಿ ಇಲ್ಲ ಇವಂಗ.
ಯಾಕ್ ಕೊಡುದಿಲ್ಲ ನೀನ್ ಹಿಡ್ದಾವ ಆಸ್ತಿ? ಯಾಕ್ ಕೊಡುಲ್ ನೀನ? ಮಂಗ್ಯಾ ಸುಳೆ ಮಕ್ಕಳ್ರಿ ಕಡಿತಿ ಸಣ್ಣ ನಿಮಗ ನಮ್ಮ ಆಸ್ತಿ ನಮಗ್ ಬರ್ದ್ ಕೊಡಾಕ.
ಏ ಸುಳೆ ಮಗನ,
ಸಾವ್ಕಾರನ ಮುಂದ್ ಹೇಳಾಕತ್ತಿ ಬಾಳ ವೇದಾಂತ.
ಏ ಸಾವ್ಕಾರ ಹೇಳ ಮತ್ ಈಗ ಹೇಳ್ತಾನ ಮತ್ತ.
ಏ ತಳಕುಂದ್ರೆ ತಳಕುಂದ್ರ ತಳಕುಂದ್ರ ಹೇಳ್ತಾನ.
ಏ ಸಾವ್ಕಾರ ಇಲ್ಲಿ ಕೇಳಿಲ್ಲ, ನಾ ಹೇಳುತನ ಕೇಳಿ, ಇವ್ನ ಹಿಸ್ಟ್ರಿ ಹೇಳ್ತಾನ.
ತಳಕುಂತ ಮಾತಾಡ್, ನೀ ತಳಕುಂತ ಮಾತಾಡ, ಬಡಿಯಾಕ ಯಾಕೆ ಯಾಕೆ ಹೇಳೋದು?
ಇವ ಇಂತ ಗತ್, ಇವ ಗತ್ ಯಾಕ ಇಂತ ತಗದಾನಂತ ಕೇಳಿ ಒಂದ್ ಸ್ವಲ್ಪ ಚಿತ್ ಇಟ್ಟು ಕೇಳಿಲ್ಲ ಇವ್ನ ಗತ್ ಎಂತದೈತಂದ್ರ.
ಏನದ?
ಯಾಕಂದ್ರ ಇವ್ 20 ಎಕರೆ ಆಸ್ತಿ ಮ್ಯಾಲ ಬೆಳಸಾಲ ತೆಗದಾಳಕಿ ಮಗಳ ಬೆಳಸಾಲ. ಈಗ ನನ್ಗ ನಮ್ಮ ಆಸ್ತಿ ನಮ್ಮ ಹೆಸರ್ಲೆ ಬರ್ದು ಕೊಡಂದ್ರ ಮಗ ನೀನ್ ಬೆಳಸಾಲೆಲ್ಲ ತುಂಬಿ ಕೇಸಿನ ಮೂಕುಳಿ ಹರಿತೈತ ಅಂತೇಳಿ ಹಿಂಗ ಗತ್ ತೆಗದ ನೀವ. ಹೇಳ ಸಾವ್ಕಾರ ಇವಂಗ ಮತ್ತ.
ಅಲ್ಲೋ ಪಕ್ಕೀರ, ನಿನ್ ಪದ್ಧತಿರ ಪದ್ಧತಿ, ಅವ್ರ ಹೊಲಾನು ಅವ್ರ ಹೆಸರು ಮ್ಯಾಗ ಮಾಡ್ಕೊಟ್ಟಿಲ್ಲ, ಅವ್ ಮತ್ ಹೊಳ್ಳಿ ಬೆಳ್ಸಾಲನು ತಗೋತಿ. ಇದೇನ್ ಪದ್ಧತಿರ ಪದ್ಧತಿ ನಿಂದ? ಅದ್ರಾಗ ಬೆಳ್ಸಾಲದಾಗ ಅರ್ಧ ರೊಕ್ಕ ಕೊಟ್ಟಿದ್ರಿ ಇದೆಲ್ಲ ಎಡವಟ್ ಆಕಿತ್ವ.
ಏ ಸಾವ್ಕಾರ, ಇವ್ರು ಏನ್ ಮಾತ್ ಹೇಳ್ತೀರಿ? ಇವ್ರು ಹಾದ್ರ ರಗಡದಾವು, ಎಷ್ಟ್ ಉಳ್ಕದ ನಮ್ ಹೇಳಕ್ ಬರ್ತಾರ ಇವ್ರ.
ನೋಡ ಪಕ್ಕೀರ, ನಿನ್ ಮಗಗ ಬಾಯಾಗ ಹಿಡ್ತಿಲ್ಲ, ಇವನ ಚಲೋ ಸಾಲಿಗೆ ಹಚ್ಚ, ಒಳ್ಳೆ ಹುಡುಗರ್ ಜೋಡಿ ಅಡ್ಡಾಡಕ್ ಬಿಡ, ಇವಂಗೊಂದ ಚಲೋ ಸಂಸ್ಕಾರ ಕಲಸ, ಒಳ್ಳೆ ಬುದ್ಧಿ ಕಲಸ ಅವಂಗ, ಅವನ್ ಶಾನ್ಯ ಮಾಡ, ಮುಂದ ಒಂದ್ ದೊಡ್ಡ ವ್ಯಕ್ತಿ ಅಕ್ಕಾನ.
ಹ್ಞೂ ರೀ ಸಾವ್ಕಾರ. ಹಾಂ ಹ್ಞೂ ರೀ ಸಾವ್ಕಾರ. ಹಾಂ ಹಾಂ ಹಾಂ
ನೀನ್ ನೋಡ್ ಪಕ್ಕೀರ, ನೀನು ಒಂದ್ ತಪ್ಪ ಮಾಡಿ ಅಣ್ಣನ ಮಕ್ಕ, ನಿನ್ನ ಅಣ್ಣನ ಮಗ ಅದಾನ ಅವೇನ್ ಹೊರಗಿನಾರಲ್ಲ ಅವ್ರ, ಅವ್ರಿಗೆ ಏನ್ ಕೊಡ್ಬೇಕಲ್ಲ ಅದನ್ ಕೊಡ.
ಹ್ಞೂ ರೀ.
ಅವರು ಒಂದಿಟ್ಟು ನಿನ್ ಹೆಸರು ಹೇಳ್ಕೊಂಡ್ ಕಾಸ್ ನಮ್ ಕಾಕ ಒಳ್ಳೇದ್ ಮಾಡಿದಪ್ಪ ನಮಗ ಅಂತೇಳಿ ನಿನ್ ಹೆಸರು ಹೇಳ್ಕೊಂಡ್ ಒಂದ್ ತನ್ನ ತಿಂತಾರ. ಅವ್ರಿಗೆ ನೀ ಕೆಟ್ಟದ್ ಬಯಸಾಕತ್ತೇನ್, ನೀ ಉದ್ಧಾರ ಆಗೋದಿಲ್ಲ ಮತ್ತ.
ಹ್ಞೂ ರೀ ಸಾವ್ಕಾರ.
ಅವ್ರಿಗೆ ಏನ್ ಕೊಡುದು ಕೊಟ್ಟೈತ್ಲ ಅವ್ರನು ಒಂದಿಟ್ಟು ಮ್ಯಾಲೆ ಬಸ.
ಹ್ಞೂ ರೀ ಸಾವ್ಕಾರ.
ಕುಮಾರ ನೋಡಿ, ನಿಂಗೂ ಹೇಳ್ತಾನ ಕೇಳಿಲ್ಲ, ನೀನ ಉಡಾಗಿರಿ ಮಾಡ್ಕೊಂತ ಉಡಾಳಾಗಿ ಸಾಲಿ ಬಿಟ್ಟ ಹೊಲ ಮನಿ ಮಾಡ್ಕೊಂತ ಅಡ್ಡಾಡತಿ. ಅವನಾರ ನಾಟಕ ಸಾಲಿ ಕಲಸ, ಒಂದ್ ಚಲೋ ಸಾಲಿಗ್ ಹಾಕು, ಅವಂಗ ಒಳ್ಳೆ ಸಂಸ್ಕಾರ ಕಲ್ಸು, ಉಡಾಳ್ತನ ಮಾಡೋದು ಬಿಡುತ್ತ ಅವನ ಬಾಯಿಗೆ ಹಿಡ್ತಿಲ್ಲ ಅವಂಗ, ಒಂದ್ ಎರಡು ಕೊಟ್ಟ ಕಾಸು ಬುದ್ಧಿ ಕಲಸ ಅವಂಗ. ಅವ ನಿಮ್ ಕಾಕಾಗೂ ತಿಳಿಸಿ ಹೇಳೇನ್ ಕುಮಾರ್ ಎಲ್ಲ, ಅವ ಇನ್ನ ಏನ್ ನಿಮ್ ಕೊಡುದು ಕೊಡ್ತಾನ, ಅವ ಏನ್ ಹೊರಗಿನವಲ್ಲ ನಿಮ್ ಕಾಕ ಅದಾನು, ಅವಂಗೆಲ್ಲಾ ತಿಳಿಸಿ ಹೇಳೇನಿ. ಅವ ಏನ್ ಕೊಡುದು ಕೊಡ್ತಾನ, ಇಸ್ಕೊಂಡ್ ಕಾಸ ಕಾಕ ಮಕ್ಕಳು ಎಲ್ಲಾರು ಹೊಂದಾಣಿಕೆ ಮಾಡ್ಕೊಂಡ ಇರ್ರಿ, ಜಗಳ ಪಗಳ ಮಾಡಾಕ್ ಹೋಗ್ಬ್ಯಾಡ್ರಿ ಇನ್ ಮ್ಯಾಗ. ಎಲ್ಲಾರು ಮನ್ಯಾನಾರ ನೀವ ಹೊರಗಿನಾರಲ್ಲ, ಕೊಡ್ಲಿ ಕುಡ್ಗೋಲು ಹಿಡ್ಕೊಂಡ ಏನ್ ಏನಾರ ಮಾಡ್ಕೊಂಡ್ರ ಏನ್ ಮಾಡಾರು ಎಲ್ಲಾ ಅವಂಗೆಲ್ಲಾ ತಿಳಿಸಿ ಹೇಳೇನ. ಈಗ ಹೊಂದಾಣಿಕೆ ಮಾಡ್ಕೊಂಡ್ ಜೀವನ ಮಾಡ್ಕೊಂತ ಹೋರಿಯಪ್ಪ.
ಆಯ್ತಾಯ್ತ್ರಿ ಸಾವ್ಕಾರ. ಕಾಕ ನೋಡು, ಇಷ್ಟು ದಿನ ನೀನು ಏನ್ ತಪ್ಪು ಮಾಡಿ ಗೊತ್ತಿಲ್ಲ, ನಾವು ಏನ್ ತಪ್ಪು ಮಾಡಿ ಗೊತ್ತಿಲ್ಲ. ಸಾವ್ಕಾರ ಬರೋಬ್ಬರಿ ಒಂದ್ ಒಳ್ಳೆ ರೀತಿಯಿಂದ ಬುದ್ಧಿ ಹೇಳಿದ್ ನಮಗ.
ಅವನ ಮಾತಿಗೆ ನಾವ್ ಇವತ್ತೆಲ್ಲಾರು ಮೆಚ್ ಕೇಸಿಂದ ನಾವೆಲ್ಲಾರು ಒಂದಾಗಿ ಹೋಗೋಣ ಕಾಕ. ನೀ ಅಂದ್ ಹೆಂಗಂತಿ ಈ ಮಾತಿಗೆ?
ಅಷ್ಟೇ ಮಾಡೋಣಪ್ಪ ಸಾವ್ಕಾರ. ನಾನು ಇಟ್ ದಿವ್ಸ ನೋಡ್ರಿ ನಮ್ಮ ಅಣ್ಣನ ಮಕ್ಕಳನ್ನ ಮರ್ಗಿಸ್ಯನ. ನಾನು ಹೊಲದ ಮ್ಯಾಲ ಬೆಳೆ ಸಾಲು ತಕ್ಕೊಂದನಿ, ಅವ್ರಿಗೆ ಏನು ಕೊಡದ ಬಾಳೆನು ಮಾಡೇನಿ. ಹುಡ್ಗಿಲೆ ಏನಕ್ಕೇನಾರ ಮಾಡಾಕ್ ಹೋಗಿ ಏನೇನೋ ಮಾಡಿದ ನಮ್ಮ ತಮ್ಮನ ಅಣ್ಣನ ಮಕ್ಕಳನ್ನ ಮರ್ಗಿಸ್ಯನ. ಇನ್ನು ಮ್ಯಾಲ ಸಾವ್ಕಾರ ಅವರು ಐತಲ್ಲ ನನ್ನ ಹೊಟ್ಟಿಲಿ ಹುಟ್ಟಿದ ಮಕ್ಕಳಂತ ತಿಳ್ಕೊಂಡ ಅವ್ರನ್ನ ಅಗ್ದಿ ಕರ್ಕೊಂಡ ಅಟ್ರು ಹೊಂದ್ ಗುಡ್ಕೊಂಡ್ ಜೀವನ ಮಾಡ್ತೇವೆ ಸಾವ್ಕಾರ. ಇನ್ ಮ್ಯಾಲ ಏನು ಮಾಡೋದಿಲ್ಲ ಸಾವ್ಕಾರ. ಏನ್ರಿ ಸಾವ್ಕಾರ, ನೀವು ಬಂದ ನಮಗೆ ಎರಡು ಮಾತೇನು ಬುದ್ಧಿ ಮಾತು ಹೇಳಿರಲ್ರಿ ಸಾವ್ಕಾರ, ಅಗ್ದಿ ಹಂಗ ನಡ್ಕೋತೇವ್ ಸಾವ್ಕಾರ.
ನೋಡ್ರಪ್ಪ, ಏನ ಓಣ್ಯಾಗ ನಿಮ್ಮ ನೋಡಿ ನಿಮ್ಮ ಫ್ಯಾಮಿಲಿ ನೋಡಿ ಕಾಸ್ ಓಣ್ಯಾನ ಮಂದಿ ಕಲಿಬೇಕಿನ್ನ.
ಹಾ.
ಹಂಗ ಬಾಳೆ ಏನ್ ಮಾಡ್ರಿ.
ಹಾ.
ಇನ್ ಏನ್ ಜಗಳ ಪಗಳ ಏನ್ ಮಾಡಾಕ್ ಹೋಗ್ಬ್ಯಾಡ್ರಿ, ಚಂದ ಬಾಳೆ ಮಾಡ್ಕೊಂತ ಹೋಗ್ರಿ.
ಆಲೆ.
ನಾನ್ ನಡಿತೇನ್ ತಮ್ಮ ಇನ್ನ.
ಆಲೆ.
ಆತ ಸಾವ್ಕಾರ.
ಹೋಗ್ಬರ್ರಿ ಹಂಗಾರ.
ಕೂಡಿ ಬಾಳಿದರೆ ಸ್ವರ್ಗದಾಂಡ ಸುಖ ಇಲ್ಲೇ ಸಿಗತೈತಿ. ಲೋಕುರ ನರಸಿಂಹನವರ ಮನಿತನ ನೋಡಿದ್ರ ತಿಳಿತೈತಿ. ಲೋಕುರ ನರಸಿಂಹನವರ ಮನಿತನ ನೋಡಿದ್ರ ತಿಳಿತೈತಿ.